ಏನು ಮಾಡಿದ್ರಿ? ಹೆಂಗೈತೆ ನೋಡ್ರಿ ಮುಖ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ನೀರು ಬಂದ್ ಮಾಡಿದ್ದೆ ಅಂತ.
ಬಿಸಿ ಆಗಿದ್ದಿಲ್ಲ ಅಂತೇಳಿ ನಾಲ್ಕು ಬಟ್ ಹಾಕ್ಬಿಟ್ಟೇನಿ ಇಲ್ಲ ಅಂತೇಳಿ ಒಂದೇ ಸರಿ ನೀರಾಗ ಕೈ ಹಾಕಿರು, ಕೈ ಸುಟ್ಕೊಂಡ್ರು ನೋಡ್ರಿ ಇವತ್ತು.
ನೋಡ್ರಿ, ಡ್ಯಾಮೇಜ್ ಸ್ಕ್ರ್ಯಾಚಸ್ ಏನಾರು ಇದ್ರೆ ಈಗ ಹೇಳಿ.
ಗಾಯ್ಸ್, ನಾವು ಇವತ್ತು ಎಲ್ಲಿ ಬಂದೀವಿ ಅಂತಂದ್ರೆ ಉದ್ಯಮ ಭಾಗನ ಬಂದೀವಿ. ನಮ್ಮ ಜೊತೆ Kc in Kannada vlogger Krishna ಅವರು ಇದ್ದಾರೆ. ಹಾಗೆ ನಮ್ಮ ಪವನ್ ಶೆಟ್ಟಿ ಕೂಡ ಇದ್ದಾರೆ. ಅವ್ರು ಏನು ಹೇಳ್ತಾರಂತ ಕೇಳೋಣ.
ಏನು?
ಹೇಳಿ.
No comments, no comments. ಇಲ್ಲ ಸರ್.
ಚಾ ಕುಡಿದ್ರ? ಊಟ ಮಾಡಿದ್ರ?
ಊಟ ಆಗಿದೆ, ಚಾ ಇನ್ನೂ ಕೊಡಬೇಕು.
ಕುಡಿಬೇಕಾ? ಹಾಗಾದ್ರೆ ಬನ್ನಿ, ನಮ್ಮ ಲಾಗ್ ಜೊತೆನೆ ಒಂದು ಗಜ್ ಹೋಗಿ ಚಾ ಕುಡಿದು ಬರೋಣ.
ಹಲೋ, ಹಾಯ್, ನಮಸ್ಕಾರ ತಮ್ಮೆಲ್ಲರಿಗೂ. ಮತ್ತೊಂದು ಹೊಚ್ಚ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವಾಗ ನಾನು ಹೊರಗೆ ಹೋಗೋದೈತಿ, ಅದೆಲ್ಲ ಹೊರಗೆ ಹೋಗೋದು ಮತ್ತು ಮಾತಾಡೋದು ಈ ವ್ಲಾಗ್ದಾಗ ನಿಮಗೆಲ್ಲ ತೋರಿಸ್ತೀನಿ. ಮತ್ತು ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೀನಿ. ಮತ್ತೆಲ್ಲ ವೀಡಿಯೋ ಎಲ್ಲ ಹೆಂಗೆ ಬರತ್ತವ, ಎಲ್ಲ ಚಲೋ ಬರತ್ತವ ಅಂತೇಳಿ ನಾನು ಅನ್ಕೋತೀನಿ. ಮತ್ತು ಏನಾದರೂ ಪ್ರಾಬ್ಲಮ್ ಏನಾದರೂ ಇತ್ತಂದ್ರೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ, ಗೊತ್ತಾಗ್ತೈತಿ. ನಿಮ್ಮ ಏನಾದರೂ ಫೀಡ್ಬ್ಯಾಕ್ ಕೊಡೋದಿತ್ತಂದ್ರೆ ಕಮೆಂಟಲ್ಲಿ ತಿಳಿಸ್ರಿ. ಇವತ್ತಿನ ದಿನ ಹೆಂಗಿರ್ತೈತಿ ಏನಿಲ್ಲ ನಿಮಗೆಲ್ಲ ಹೇಳ್ತೀನಿ. ಮತ್ತು ಇವತ್ತಿನ ನಾನು ಜಳಕ ಮಾಡಿಲ್ಲ, ಸೊ ಈಗ ಫಸ್ಟ್ ಜಳಕ ಮಾಡ್ಕೋತೀನಿ.
ಒದ್ರಿ ಒದ್ರಿ ನಂದು ಹಾಗೆ ಐತಿ.
ಏನದ ಫೋನು? ಫೋನ್ ಏನಾತದ? ಬಂದಿದ್ದು ಏನಾದ ಫೋನ್ ಅದ? ಹ್ಞೂ ಯಮ್ಮ, ಫೋನ್ ಬಂದಿದ್ದು ಕೊಟ್ಟೆ ನೋಡಿ.
ಹೌದಾ?
ಫೋನ್ ಬಂದಿತ್ತು ಒಂದು.
ಯಾವಾಗ?
ಆ ಫೋನ್ದು OTP ಹೇಳಿ ನೋಡಿ.
ಯಾಕೆ?
ನಿನ್ನ ಮೊಬೈಲ್ ಏನಾಗಿತ್ತ? ಟುಮ್ ಟುಮ್.
ಗೊತ್ತೆ.
ಹಾಂ.
ಟುಮ್ ಟುಮ್ ಗೊತ್ತಿಲ್ಲ.
ಈಗ ಏನು ಮಾಡೋದು ನನ್ನ ಮೊಬೈಲ್? ಹೊಸ ಮೊಬೈಲ್.
ಹೊಸ ಅಪ್ಪ, ಹೆಂಗ್ ಮಾಡ್ತೀನಿ ನೋಡು.
ಗಾಯ್ಸ್, ಈಗ ಹೊಸ ಮೊಬೈಲ್ ಒಂದು ಬಂದೈತಿ ಮನೆಯಲ್ಲಿ. ಆದರೆ ಏನೋ ಅದಕ್ಕೈತಲ್ಲ 4 ಡಿಜಿಟ್ ಫೋನ್ ನಂಬರ್ ಬೇಕಂತ, ಅದು ಫೋನ್ ನಂಬರ್ ಮರ್ತಿದ್ದೈತಿ. ಮತ್ತೈತಲ್ಲ ಅದು ಹೆಂಗೆ ಬಂದೈತಿ ಹಂಗೆ ಹೋಗ್ಬಿಟ್ಟೈತಿ.
ಅಮೆಝಾನ್.
ಈಗ ಇವ್ ಮತ್ತೇನೋ ಇನ್ಸ್ಟಾಲ್ ಮಾಡತ್ತ ನೋಡ್ರಿ ಅಮೆಝಾನ್.
ಫ್ಲಿಪ್ಕಾರ್ಟ್.
ಏನು ಮಾಡ್ತಿ? ಹಿಂಗೈತೆ ನೋಡು. ಈಗ ಸಿಗ್ತೈತಿಲ್ಲೋ ಫೋನ್ ಅದ? ಹ್ಞೂ, ಸಿಗ್ತೈತೋ ಇಲ್ಲೋ? ಗಾಯ್ಸ್, ಈಗ ಹೊಸ ಫೋನ್ ಬಂದೈತಿ ನಮ್ಮ ಮಮ್ಮಿಯವ್ರದ್ದು. ಅದೈತಲ್ಲ ಈಗ ಸದ್ಯದ್ರಾಗ ಮತ್ತೆ ಬಂದ ಹೊರಗೆ ಹೋಗೈತಿ. ಆದಷ್ಟು ತೊಗೊಳೋದೈತಿ ನೋಡೋಣ. 4 ಡಿಜಿಟ್ ಫೋನ್ ನಂಬರ್ ಬೇಕಾಗೈತಿ. ಅದಷ್ಟು ಸಿಕ್ತಂದ್ರೆ ಆ ಮೊಬೈಲ ನಮಗೆ ಸಿಗ್ತೈತಿ, ಹೌದಿಲ್ಲ?
ನನ್ನ ಫೋನ್ ಬಂದು ವಾಪಸ್ ಆಗೈತಪ್ಪ.
ಯಾಕ?
ಈಗಂತ OTP ಹೇಳಿಲ್ಲ ಅಂತ ಸರಿ ಮಗ.
ಏನಾಯ್ತು OTP?
ಈಗೇನೈತನ OTP ನೋಡಾಕತ್ತಾನ ಬಂದು.
ಬಂದು OTP ನೋಡತನ ಅಂತಂದ್ರೆ ಬಂದಮೇಲೆ ನಿಮ್ಗೆ ಎಲ್ಲ ಯಾವ ಫೋನ್ ಅಂತೇಳಿ ತೋರಿಸ್ತೀನಿ.
A few moments later.
ಇದೈತಿ ಬಿಸಿನೀರೊಳಗೆ ನಮ್ಮ ಮಮ್ಮಿಯವ್ರು ಎಲ್ಲ ಕೈ ಸುಟ್ಕೊಂಡ್ರು ನೋಡ್ರಿ. ಹೆಂಗೆ ಸುಟ್ಕೊಂತೀನಿ?
ದೇಗಿಮ್ಮ.
ಎದಕ್ಕೆ ಸುಟ್ಕೊಂಡಿ ಅದನ್ನ ಹೇಳೋಕ್ಕಿಂತ ಮುಂಚೆನೇ ಒಳಗೆ ಕೈ ಹಾಕಿಲ್ಲ, ಎದಕ್ಕೆ ಹಾಕಂದ್ರಿ?
ಬಿಸಿ ಆಗಿತ್ತಿಲ್ಲ, ನೀರು ಬಂದ್ ಮಾಡಿದ್ದೆ ಅಂತ.
ಬಿಸಿ ಆಗಿದ್ದಿಲ್ಲ ಅಂತೇಳಿ ನಾಲ್ಕು ಬಟ್ ಹಾಕ್ಬಿಟ್ಟೇನಿ. ತಪ್ಪು ಮಾಡಿದಿ, ತಪ್ಪು ಮಾಡಿದೀನಿ. ಹಾಂ, ನೋಡಿ ಗಾಯ್ಸ್, ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿಯವ್ರಿಗೆ ಕೈ ಸುಟ್ಕೊಂಡ್ರು ನೋಡ್ರಿ.
ಪಿನ್ ಅಂತ ಕೊಡು.
ಬಿಸಿನೀರು ಇಟ್ಟು ಬಿಸಿನೀರು ಕಾದು ಅಂತೇಳಿ ನಾವು ಬಂದ್ ಮಾಡಿಟ್ಟಿದ್ದೈತಿ. ಅಂತಾದ್ರೂ ಐತಲ್ಲ, ನಮ್ಮ ಮಮ್ಮಿಯವರು ಗ್ಯಾಸ್ ಬಂದೈತೆ ಅಂತ ಬಿಸಿನೀರು ಅದಾವಿಲ್ಲ ಅಂತೇಳಿ ಒಂದೇ ಸರಿ ನೀರಾಗ ಕೈ ಹಾಕಿರು, ಕೈ ಸುಟ್ಕೊಂಡ್ರು ನೋಡ್ರಿ ಇವತ್ತು. ಯಾಕೆ ಸುಟ್ಕೊಂತೀಯೋ, ಏನು ಮಾಡ್ತೀಯೋ ನೀ, ಹೆಂಗೆ ಮಾಡೋದು ಈಗ?
ಏನು ಮಾಡೋದು, ಸುಮ್ಮ ಕುಂದ್ರೋದು ಈಗ.
ಸೊ ಫ್ರೆಂಡ್ಸ್, ಈಗೆಲ್ಲ ಜಳಕ ಎಲ್ಲ ಆತ ನೋಡ್ಬೋದು. ಜಳಕ ಎಲ್ಲ ಈಗ ಮಾಡ್ಕೊಂಡು ಮತ್ತೆ ಐತಲ್ಲ, ಈಗ ನಮ್ಮ ಮನೆಗೆ ಮತ್ತೊಂದು ಹೊಸ ಫೋನ್ ಬಂದೈತಿ. ಆ ಫೋನು ಪಿಕಪ್ ಮಾಡ್ಕೋಬೇಕಲ್ಲ, ಅದಕ್ಕೆ ಡೆಲಿವರಿ ಕೊಡಕ್ಕೆ ಬಂದಾರ ಅಣ್ಣವ್ರ. ಇಲ್ಲಿ ನೋಡ್ಬೋದು.
ಅದಾಗ ಅವ್ರು ತೆಗ್ದು ಕೊಟ್ರು.
ಆಯ್ತು ನೋಡಿ, ಇಲ್ಲ ನಮ್ಮ OTP ಕೇಳ್ತದೆ, OTP ಐತೆ.
ಮತ್ತು ಈಗ ಆಫೀಸಿಗೆ ಫೋನ್ ಹಚ್ಚಿದೆ ನಾ, ಅವರು ಇದನ್ನು ತೆಗ್ದು ಕೊಟ್ಟರು.
ಹಾಂ, ಮೊಬೈಲ್ ವಿಡಿಯೋ ಕಾಲ್ ಮೊಬೈಲ್ ವಿಡಿಯೋ ತೆಗ್ಬಾರ್ದು.
ಇವತ್ತು ಆರ್ಡ್ರ್ ಡೆಲಿವರಿ ಮಾಡಲೇಬೇಕಂತೇಳಿ.
ಹೌದು.
ಅದೇನು ತೊಗೊಂಗಿಲ್ಲ.
ಈಗ ಬರೋ ಫೋನಿಗೆ ಯಾವ ಫೋನಿಗೂ ಚಾರ್ಜರ್ ಕೊಡೋರು.
ನೋಡಿರಿ, ಡ್ಯಾಮೇಜ್ ಸ್ಕ್ರ್ಯಾಚಸ್ ಏನಾರು ಇದ್ದರೆ ಈಗ ಹೇಳಿ.
ಇಷ್ಟ ಬಂದಿಲ್ಲ, ಮತ್ತೇನಿಲ್ಲಲ್ಲ ಅದ್ರ ಜೊತೆ?
ಏನಿಲ್ಲ.
ಇದೇನೈತಿ?
F06 charger cable.
ಒಂದು ಕೇಬಲ್ ಐತೆ, ಅಡಾಪ್ಟರ್ ಇಲ್ಲ ಅಷ್ಟೆ.
ಇಡ್ರಿ ಇಡ್ರಿ, ತೆಗ್ದು.
ಸೊ ಗಾಯ್ಸ್, ನೋಡ್ಬೋದು ಈಗ ಮತ್ತೆ ನಮ್ಮ ಮನೆಗೆ ಮತ್ತೊಂದು ಹೊಸ ಫೋನ್ ಬಂದೈತಿ, ಸ್ಯಾಮ್ಸಂಗ್ ಗ್ಯಾಲಕ್ಸಿ ಅಂತೇಳಿ. ಈಗ ನಮ್ಮ ಬ್ರದರ್ ತೊಗೊಂಬಂದಿದ್ದೈತಿ. ಮತ್ತು ಇದೈತಲ್ಲ, ಹೋಗಿ ನಮ್ಮ ಮಮ್ಮಿ ಕೊಡ್ತಾನ, ನೋಡೋಂಬರ್ರಿ ಮಮ್ಮಿ ರಿಯಾಕ್ಷನ್ ಹೆಂಗಿರ್ತೈತೆ ಅಂತೇಳಿ. ಅಮ್ಮ, ನಿನಗೆ ಮತ್ತೊಂದು ಹೊಸ ಫೋನ್ ಬಂತು. ನಮ್ಮ ಮಮ್ಮಿಯವ್ರು ಚಪಾತಿ ಮಾಡತ್ತಾರ ನೋಡ್ರಿ ಈಗ.
ಕ್ಯಾನ್ಸಲ್ ಆಯ್ತು, ಇದು ಆಯ್ತು, ಅದು ಆಯ್ತು ಅಂತ ಏ ಹೊರಗೆ.
ಹೊರಗೆ ಐತಂದ, ಆದ್ರೆ ಏನೈತಲ್ಲ, OTP ಹೋಗಿ ಆಫೀಸಿಗೆ ಹೋಗಿ ತೊಗೊಂಬಂದ್ರ ಅವರು.
ಹ್ಞೂ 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 ಹಾಂ,
ಆಫೀಸಿಗೆ ಹೋಗಿ ತೊಗೊಂಬಂದು ಈ ಕಡೆಗೂ ಡೆಲಿವರಿ ಮಾಡಿದ್ರು, ಕಡೆಗೂ ಡೆಲಿವರಿ ಮಾಡ್ಯಾರ ನೋಡು.
ಏ ಕಷ್ಟ ಬಿದ್ದಾನಪ್ಪ ನನ್ನ ಮಗ.
ಕಷ್ಟ ಇಲ್ಲ, ಈಗ ನಮ್ಮ ಕಡೆ OTP ಐತ್ಲ, ನಾವು ಇನ್ಸ್ಟಾಲ್ ಮಾಡಿದ್ದು ಮತ್ತದ OTP ಬರತ್ತಿದ್ದಿಲ್ಲ ಅಂತೇಳಿ ಆಮೇಲೆ ಇನ್ಸ್ಟಾಲ್ ಮಾಡಿದ್ದು.
ಹಾಂ ಹಾಂ,
ಅಷ್ಟಾದರೂ ಐತ್ಲ, ಇವತ್ತು ಅವರು ಡೆಲಿವರಿ ಟಾರ್ಗೆಟ್ ಇರ್ತೈತ್ಲ, ಅದ್ರ ಸಂಬಂಧ ಅವರ ಐತ್ಲ ಹೋಗಿ ಆಫೀಸಿಗೆ ಹೋಗಿ ತೊಗೊಂಬಂದಾರ.
ನೀನು ಸ್ನಾನ ಮಾಡ್ದಿ ಇಲ್ಲ ಇನ್ನ?
ಹಾಂ,
ಇನ್ನೂ ಸ್ನಾನ ಮಾಡ್ದಿಲ್ಲ ನೀನು?
ನಾ ಸ್ನಾನ ಮಾಡಿದ್ನಿ.
ಕೈ ಮುಗಿದ್ದೇವ್ರಿಗೆ ಆಮೇಲೆ ಅಲ್ಲಿಡು, ತಗೋ ಫೋನ್.
ದೇವ್ರಿಗೆ ಕಡೆ ಫಸ್ಟ್.
ಹಾಂ, ಕೈ ಮುಗಿದು ಮುಗಿದು ಚಲೋ ಆಗಲಿ ಅದು.
ಸೊ ಗಾಯ್ಸ್, ನೋಡ್ಬೋದು ಈ ರೀತಿ ನಮ್ಮ ಫೋನ್ ಐತಿ. ಇದ್ರ ಬಗ್ಗೆ ಆಮೇಲೆ ತಿಳ್ಕೊಳೋಣ. ಹೊಸ ಫೋನ್ ಬಂದೈತೆ ನೋಡ್ರಿ.
ಆ ಮಗ ಮುಂಜು ಮಾವ.
ಈ ರೀತಿ ಮತ್ತೊಂದು ಮಸ್ತ್ ಐತಿ, ವೇಟ್ ಎಲ್ಲ ಭಾಳ ಐತಿ. ಯಾವ ಮಾಡಲ್ ಐತಿ ಇದು?
Vivo F06.
ಏನೇನು ಫೆಸಿಲಿಟಿ ಐತಿ ಇದ್ರಾಗ?
5G mobile. Snap Dimensity 6300. Smooth mobile, no hang.
No hang. Warranty
One
1 year, 1 year warranty ಐತಿ.
year.
ಮತ್ತು ಮೆಮ್ರಿ ಕಾರ್ಡ್ ಅದು ಇದು ಎಷ್ಟು ಸ್ಟೋರೇಜ್ ಐತಿ?
Memory card 1 TB.
ಹಾಂ,
Storage 64 GB, RAM 64 GB, storage 4 GB.
64 GB storage ಐತೆ, ರ್ಯಾಮ್ 4 GB.
ಹಾಂ, 5G mobile.
Guys ನೋಡಿರಲ್ಲ, ಈ ರೀತಿ 64 GB ಐತೆ ನೋಡ್ರಿ. ಅಂದ್ರೆ ಮಮ್ಮಿ ಐತ್ಲ ಮನ್ಯಾಗ ಇಲ್ಲೇ ಹಿಂಗೆ ಯೂಸ್ ಮಾಡ್ತಿರ್ತಾರೆ ಅಂತೇಳಿ ಇದೈತ್ಲ ತರಿಸಿದೈತೆ ನೋಡ್ರಿ. ಆದ್ರೆ ಮಮ್ಮಿಯವ್ರು ಐತ್ಲ ಮೊನ್ನೆ ಫೋನ್ ಕಳ್ಕೊಂಬಿಟ್ಟಿರು, ಅದು ಕೂಡ ನಿಮ್ಗೆ ಗೊತ್ತಿಲ್ಲ. ಅವಾಗ ನಾವು ಡೈಲಿ ವ್ಲಾಗ್ ಮಾಡ್ತಿದ್ದಿಲ್ಲ ಅಂತೇಳಿ ನಿಮ್ಗೆ ಗೊತ್ತಿಲ್ಲ. ಆದರೆ ಐತ್ಲ ಇವತ್ತು ನಮ್ಮ ಮಮ್ಮಿಯವ್ರು ಆ ಫೋನ್ ಹೆಂಗೆ ಕಳ್ಕೊಂಡ್ರು ಅಂತೇಳಿ ಕೇಳೊಂಬರ್ರಿ. ಆ ಫೋನ್ ಹೆಂಗೆ ಕಳ್ಕೊಂಡು ಯಾವ ನೀ?
ಜಾತ್ರೆ ಹೋಗಿದ್ದೆಪ್ಪ ಎಲ್ಲಮ್ಮಗ, ಅಲ್ಲೇ ದಾರ್ಯಾಗ ಕಳ್ಕೊಂಡು ಹೋದೆ.
ಹಾಂ, ಹೆಂಗೆ?
ಈ ಫಳ ತೊಗೊಳಕತ್ತಿದ್ವಿ, ಬಳಿ ಹಾಕೊಳಕತ್ತಿದ್ವಿ, ಯಾರು ಕಸ್ಕೊಂಡು ಹೋಗ್ಬಿಟ್ಟಪ್ಪ.
ಹ್ಞೂ, ಕಸ್ಕೊಂಡು ಹೋಗ್ಬಿಟ್ಟ. ನೀ ಗಟ್ಟಿ ಹಿಡ್ಕೊಂಡಿದ್ದಿಲ್ಲೇನು?
ಗಟ್ಟಿ ಹಿಡ್ಕೊಂಡೆಪ್ಪ.
ಹಾಂ,
10 ಮಂದಿ ಓಡ್ ಹೋದ್ರು, ಮತ್ತೆ ಈಗ ಸಿಕ್ಕಿಲ್ಲವ.
ಯಾಕ
ಹಂಗೆ ಓಡಾನವ ತೊಗೊಂಡು ನಂದ ಫೋನ್ ಬೇಕು.
ಹಂಗೆ ಓಡ್ಯಾನ? ಮತ್ತು ಮುಂದೋಗಿ ಶರ್ಟ್ ಏನಾರ ಚೇಂಜ್ ಮಾಡ್ಯಾನಂತಿ.
ಹಾಂ ಹಾಂ, ಸೈಡ್ ಚೇಂಜ್ ಮಾಡ.
ಮುಂದೋಗಿ ಶರ್ಟ್ ಚೇಂಜ್ ಮಾಡಿ ಒಳ್ಳೆ ರೀತಿಯಲ್ಲಿ ಚಾನ್ಸ್ ಹೊಡ್ಕೊಂಡು ಹೋಗ್ಯಾನ. ಗಾಯ್ಸ್, ತಾವು ಏನಾದರೂ ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ತಿರಲ್ಲ, ಅವಾಗ ಭಾಳ ಅಂದ್ರೆ ಭಾಳ ಹುಷಾರಿರಿ. ಕಳ್ಳನ ಮಕ್ಕಳು ಭಾಳ ಅದಾರ ಅಲ್ಲೆಲ್ಲ. ನಮ್ಮ ಮಮ್ಮಿಯವ್ರು ಐತ್ಲ ಮೊನ್ನೆ ಒಂದು ಯಾವ ಫೋನ್ ಅದ
Samsung Galaxy 6 X F6,
ಅದು ಕಳಿದು ಹೋಗಿದ್ ಫೋನ್ ಯಾವ್ದು?
Poco C65.
Poco 65 ನೋಡ್ರಿ. ಆ ಫೋನ್ ಐತ್ಲ ಕಳ್ದೋತು. ಈಗ ಮತ್ತೊಂದು ಐತ್ಲ ಮನ್ಯಾಗ ಇವ್ರಿಗೆ ಯಾರು ರಿಲೇಷನ್ ಫೋನ್ ಮಾಡಿದಾಗ ಮಾತಾಡೋಕ್ಕೆ ಹಲೋ ಅನ್ನೋಕಿಲ್ಲ ಅಂತೇಳಿ ಈಗ ಮತ್ತೊಂದು ಫೋನ್ ಬಂತು ನೋಡ್ರಿ.
ಹಾಂ ರೀ, ಆಗ್ಲಪ್ಪ, ಚಲೋ ಆಗಲಿ ತಗೋ.
ಹ್ಞೂ,
ನಿನಗೂ ಕೊಡ್ಸಿದ್ದಿಲ್ಲ ತಾಯಿಗೆ.
ನಾ ಎಲ್ಲಿ ಕೊಡಿಸಿನ ಬೇವ. ಓಪನಿಂಗ್ ಮಾಡೋದು ಈಗ ಮೊಬೈಲ್ ಎಲ್ಲ ಕವರ್ ಹಾಕಾಕ ಮತ್ತು ಡಿಸ್ಪ್ಲೇ ಹಾಕ್ಸಾಕೈತಲ್ಲ ನಮ್ಮ ತಮ್ಮ ಒಯ್ದಿದ್ದೈತಿ ಮ್ಯಾಲಿನ ಗ್ಲಾಸ್ ಹಾಕ್ಸಾಕ. ಮತ್ತು ಈಗ ನಾ ಊಟ ಮಾಡತ್ತೀನಿ ನೋಡ್ಬೋದು. ಈಗ ಊಟ ಮಾಡೋ ಸಮಯ.
ಹ್ಞೂ
ಉಳ್ಳಾಗಡ್ಡಿ ಚಪಾತಿ ಈ ರೀತಿ ಇದೆ, ಮತ್ತು ಸಾರು. ಮತ್ತು ನಮ್ಮ ಮಮ್ಮಿಯವ್ರು ಮೊಬೈಲ್ ತೊಗೊಂಡು ಖುಷಿಯಲ್ಲಿದ್ದಾರೆ. ಮತ್ತು ಈಗ ಬಿಸಿ ಬಿಸಿ ಚಪಾತಿ ಮಾಡ್ಯಾರ. ಬಿಸಿ ಬಿಸಿ ಚಪಾತಿ ಮಾಡಿ ಈಗ ನನಗೆ ಬಿಸಿ ಬಿಸಿ ಚಪಾತಿ ತಿನ್ಸಾತಾಳ. ಹೌದಿಲ್ಲ ಬೇವ?
ಹ್ಞೂ ಹೌದಪ್ಪ ಮಗನೇ.
ಮತ್ತೇನಂತೀನಿ,
ಏನಿಲ್ಲಪ್ಪ, ಚಲೋ ಆಗ್ಲಿ ತಗೋ. ಊಟ ಮಾಡ್ಜಲ್ಲ ಇಲ್ಲಿ.
ಬರೀ ಊಟ ಮಾಡು ಊಟ ಮಾಡಂತೀನಿ. ನಮ್ಮ ಗಾಯ್ಸಿಗೆಲ್ಲ ಮೊದಲು ಹೇಳ್ಬೇಕಲ್ಲ ಊಟ ಮಾಡತ್ನಿ ಅಂತೇಳಿ. ಇವತ್ತು ಅದೇ ಹೇಳತ್ನಿ. ಮತ್ತು ಈಗ ನೋಡ್ರಿ, ಇನ್ನು ಇದಕ್ಕೆ ಊಟ ಹಾಕಿಲ್ಲ ಅಂತೇಳಿ ಕುಂತೈತೆ ನೋಡ್ರಿ ಇದು. ಇದಕ್ಕೂ ಈಗ ಸದ್ಯದ್ರ ಊಟ ಹಾಕಬೇಕು. ಏ ಊಟ ಮಾಡಿದೆ ಅನ್ಲೇ ನೀ? ಸುಮ್ಮನೆ ಊಟ ಮಾಡಿದಿ?
ಮಿಯೋ ಮಿಯೋ ಮಿಯೋ.
ಊಟ ಮಾಡಿದಿ? ಊಟ ಮಾಡಿದಿ? ಊಟ ಮಾಡಿದಿ?
A few moments later.
ನಂದು ಊಟ ಎಲ್ಲ ಆತ. ರೀಲ್ ಎಡಿಟಿಂಗ್ ಮಾಡೋದೈತಿ. ಆ ರೀಲ್ ಅಷ್ಟು ಎಡಿಟ್ ಮಾಡ್ತೀನಿ. ರೀಲ್ ಅಷ್ಟು ಎಡಿಟ್ ಮಾಡಿ ಇನ್ಸ್ಟಾಗ್ರಾಮ್ದಲ್ಲಿ ಒಂದು ಹಾಕೋದೈತಿ. ಹಾಂ, ಮತ್ತು ಅದಕ್ಕೆ ಎಲ್ಲಿ ಅಡ್ಡಾಡಕ್ಕೆ ಹೋಗಿಲ್ಲ. ಅದಕ್ಕೆ ಮೊನ್ನೆ ಪಾರ್ಗಡಿಗೆ ಹೋಗಿ ಬಂದಿದ್ದಿಲ್ಲ. ಪಾರ್ಗಡು ಭಾಳ ದೂರ ಇತ್ತು, ಒಂದು 70 ಕಿಲೋಮೀಟ್ರ್ ಆಗಿತ್ತು. ಅದೇ ಲಾಂಗ್ ಜರ್ನಿ ಆಗಿತ್ತು ಭಾಳ ಸ್ವಲ್ಪ ನಂಗೆ. ಅದಕ್ಕೆ ಎಲ್ಲಿ ಹೋಗಿಲ್ಲ ಇವಾಗ ಸದ್ಯಕ್ಕೆ. ಇವತ್ತು ಎಲ್ಲಿ ಹೋಗಿಲ್ಲ, ಆಮೇಲೆ ಸಂಜೆಗೆ ನೋಡೋಣ. ಮತ್ತು ಬೇರೆ ಕಡೆ ಎಲ್ಲರೂ ಹೋದ್ರೆ ನಿಮಗೂ ಕರ್ಕೊಂಡು ಹೋಗ್ತೀನಿ. ಮತ್ತು ಈಗ ಸದ್ಯಕ್ಕೆ ಐತ್ಲ ನಾವು ಪಾರ್ಗಡಿಗೆ ಹೋಗಿ ಬಂದಿಲ್ಲ, ಅದೇ ವೀಡಿಯೋ ಒಂದು ಸಲ ಇನ್ನೊಂದು ಸಲ ಚೆಕ್ ಮಾಡಬೇಕು ಮತ್ತು ನೋಡ್ಬೇಕು ಅಂಥೇಳಿ ಇಲ್ಲಿ ಯೂಟ್ಯೂಬ್ದಲ್ಲೇ ನನ್ನ ಚಾನಲ್ ನಮ್ಮ ಟಿವ್ಯಾಗ ಹಚ್ಚಿ ನೋಡತ್ ನೋಡ್ರಿ.
ಯಾಕಂದ್ರೆ ಒಂದು ಸಲ ಏನು ತಪ್ಪಾತು ಏನಿಲ್ಲ ಗೊತ್ತಾಗ್ತೈತಿ.
ಯುದ್ಧ ಸಾರಲು, ಅವರನ್ನ ಕೊಲ್ಲಲು ಒಂದು ಸುರಂಗ ಮಾರ್ಗ ಯಾವುದಾದ್ರೂ ಕೋಟೆಯಲ್ಲಿ ಇದ್ದೇ ಇರುತ್ತೆ, ಮತ್ತೆ ಒಂದು ರಹಸ್ಯವಾದ ಜಾಗ ಇದ್ದೇ ಇರುತ್ತೆ. ಆ ಜಾಗ ಇದೇ ನೋಡಿ.
ಅವರ ಕಟ್ಟಿದೈತೆ ನೋಡ್ರಿ. ಅದಷ್ಟು ವಿಡಿಯೋ ನೋಡ್ಕೋತೀನಿ ಏನಾಗೈತಿಲ್ಲ ಅಂತೇಳಿ. ಏನಾರ ತಪ್ಪು ಏನಾರ ಆಗೈತೋ, ಏನಾರ ಸರಿ ಇತ್ತೋ, ಏನೋ ಹೆಂಗಾಗೈತಿ, ಏನೋ ಮತ್ತೇನು ಇಂಪ್ರೂವ್ಮೆಂಟ್ ಮಾಡ್ಬೋದಿತ್ತು ವಿಡಿಯೋದಾಗ ಅಂತೇಳಿ ಒಂದು ಸಲ ಚೆಕ್ ಮಾಡಿ ನೋಡ್ಕೋತೀನಿ. ಅದ್ರಾಗ ಇಲ್ಲೇ ಗೊತ್ತಾಗ್ಬಿಡ್ತೈತೆ ನನಗೆ. ಸೊ ಈಗ ಇದಿಷ್ಟು ನೋಡಿ, ಆಮೇಲೆ ಸ್ವಲ್ಪ ರೀಲ್ ಎಡಿಟ್ ಮಾಡೋದೈತಿ, ರೀಲ್ ಅಷ್ಟು ಎಡಿಟ್ ಮಾಡ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. Okay, bye
1 hour later.
Guys. ಈಗ ಮಕ್ಕೊಂದಿದ್ನಿನ, ಭಾಳ ನಿದ್ದೆ ಬರತ್ತಿತ್ತು. ನಿನ್ನ ರಾತ್ರಿ ಎದ್ಲ ರಾತ್ರಿ ಮಟ್ಟ ಎಡಿಟ್ ಮಾಡಿದ್ನಿ. ಈಗ ಮಧ್ಯಾಹ್ನ ಭಾಳ ಅಂದ್ರೆ ಭಾಳ ನಿದ್ದೆ ಬರತ್ತಿತ್ತು, ಅದಕ್ಕೆ ಸ್ವಲ್ಪ ಮಕ್ಕೊಂಡಿದ್ನಿ. ಈಗ ಮತ್ತೆ ಮುಖ ಅಷ್ಟು ತೊಳ್ಕೊನು, ಮುಖ ಅಷ್ಟು ತೊಳ್ಕೊಂಡು ಆಮೇಲೆ ಇದ್ಲ ಕಾಫಿ ಏನಾರ ಕುಡಿಯೋಣಂತ. ಓಕೆ, ಈಗ ಮುಖ ತೊಳ್ಕೊತ್ನ, ಎಲ್ಲಿ ತೊಳ್ಕೊಲಿ ಮುಖ, ಇಲ್ಲಿ ತೊಳ್ಕೊತೀನಿ. ನೋಡ್ರಿ ಹೆಂಗೆ ಕಾಣತ್ನಿ ಮುಖ ತೊಳ್ಕೊಳತ್ತ. ಏನು ಮಾಡಿದ್ರಿ ಹೆಂಗೈತೆ ನೋಡ್ರಿ ಮುಖನ. ಎಷ್ಟು ಉಜ್ಜಿದ್ರು ಬೆಳ್ಳಗೆ ಹಾಕೋತ ಅನ್ನತ್. ನೀನು ಬೆಳಗು ಅದೀನಿ, ಅಷ್ಟಾದ್ರೂ ಇನ್ನೊಂದು ಸ್ವಲ್ಪ ಉಜ್ಜಬೇಕು ಅನ್ಸತ್ತಿತ್ತು. ನಾನು ಹಾಕನ್ಲೇ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಸಂಜೆ ಟೈಮ್ ಮಕ್ಕೊಂದಿದ್ದು ಮುಖ ತೊಳ್ಕೊಂಡು ಈಗ. ಸೊ ಈಗ ಐತ್ಲ ನಮ್ಮವ್ವ ಏನು ಮಾಡತ್ತ ಕೇಳೋಣ. ಇಲ್ಲಿ ಏನು ಮಾಡತ್ತಿ ಬೇವ?
ಅಡುಗೆ ಮಾಡೋದಪ್ಪ.
ಅಡ್ಗೆ ಮಾಡ್ಬೇಕು. ಏನು ಮಾಡತ್ತಿ ಅಡ್ಗಿಗೆ?
ಚೆನ್ನಾಗಿ ಬ್ಯಾಳಿ,
ಚೆನ್ನಾಗಿ ಬ್ಯಾಳಿ ಮತ್ತು
ಅನ್ನ ಸಾರು.
ಚೆನ್ನಾಗಿ ಬ್ಯಾಳಿ ಮತ್ತು ಅನ್ನ ಸಾರು ಮಾಡತ್ತಾರ. ಈಗ ನಾನು ಕಾಫಿ ಮಾಡಲ್ಲ.
ಕಾಫಿ ಇಲ್ಲ, ಚಾ.
ಏ ಕಾಫಿ ಮಾಡ್ಬೇವ,
ಕಾಫಿ ಇಲ್ಲ,
ಕಾಫಿ ಮಾಡ್ಬೇವ್ವ. ಕಾಫಿ ಇಲ್ಲ ಗೈಸ್, ಕಾಫಿ ಇಲ್ಲ ಅಂತ.
ಇಲ್ಲ ಕಾಫಿ ತೀರತಿ.
ಓಕೆ, ಚಾನೆ ಮಾಡು. ವಿಶಾಲ್ ಬ್ರೋ, ನಮ್ಮ ದೋಸ್ತ್ ವಿಶಾಲ್ ಫೋನ್ ಹಚ್ಚಿದ್ದ, ಆದರೆ ಐತ್ಲ ಇನ್ನು ಆಟೋಮೆಟಿಕ್ ಕಟ್ ಆದ. ಆಮೇಲೆ ಹಚ್ತಾರ, ಆಮೇಲೆ ಮಾತಾಡೋಂತ ಹಚ್ಚಿದ. ಹಲೋ,
हेलो बॉस, क्या कर रहे हो?
ಕ್ಯಾ ನೈ ವ್ಲಾಗ್ ಕರ್ ರಹಾ ಹೂಂ, ಬೋಲೋ ನಾ.
Hello, welcome to my YouTube channel, guys. Today I am going to make a new video, so please
हाँ हाँ।
ಬೋಲೋ.
और कल शायद जतरा है, देखो इधर इस साइड कुछ पिरनौड़ी साइड।
ಪಿರನಡಿ ಸೈಡ
हाँ, कल शायद मैं आऊंगा उधर।
ಚಲ್ತಾ ನಾ.
ऐसे आपके।
ಈ ರೀತಿ ಕೊಡ್ತಾರೆ ನೋಡ್ರಿ, ನಮ್ಮ ಐಡಿಯಾ ಕೊಡ್ತಾರೆ ನೋಡ್ರಿ. ಡೈಲಿ ವ್ಲಾಗಿಗೆ ಕಂಟೆಂಟ್ ಇಲ್ಲ ಅಂದ್ರೆ ಈ ರೀತಿ ಐಡಿಯಾ ಕೊಡ್ತಾರೆ ನೋಡ್ರಿ.
हेलो।
ನಮ್ಮಮ್ಮ ಕಾಫಿ ಕೊಡಂದಳ ನನಗೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಚಹಾ ಕೊಟ್ಟು ಬಿಟ್ಟಾಳ. ಏನು ಮಾಡ್ತೀರಿ, ಚಾ ಅಷ್ಟು ಕುಡಿಬೇಕು ಈಗ. ಚಾ ಅಷ್ಟು ಕುಡೀರಂತ. ಮತ್ತು ಈಗ ಬಟ್ರ್ ಇಲ್ಲ, ಏನಿಲ್ಲ. ಬಟ್ರ್ ಅಮ್ಮ ಬಟ್ರ್ ಕೊಡ.
ಇಲ್ಲಪ್ಪ, ತೀರಾ ಇಲ್ಲ.
ಬಟ್ರ್ ಇಲ್ಲ ತೀರಿ ಅವನು. ಏ ಬೇಗ ನೋಡ್ಬೇವ ಬಟ್ರಂಗ. ಏ ಬೇಗ ಬಟ್ರಂಗ. ಹಾಂ, ಬಟ್ರಿಲ್ಲ ಚಾ ಕುಡಿಯಲ್ಲ ನೋಡ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಬಟ್ರಿಲ್ಲ ಚಾ ಕುಡಿಯಲ್ಲ ಹೋಗಿ ನಂಗೆ ಬಟ್ರ್ ಬೇಕು. ಹೆಂಗೆ ಮಾಡ್ತೀವಿ? ಬಟ್ರ್ ಕೊಡ್ತಿಲ್ಲೋ? ಬೇಕು ಬಟ್ರ್ ನಂಗೆ ಬೇಕು ಕೊಡು. ಚಾ ತೆನಗೆ ಆಗ್ಬಿಡ್ತೈತೆ ಮತ್ತು ನಂದೆಲ್ಲ. ಏನು ಮಾಡತ್ತೀನಿ?
ಒಂದ್ಸಲ
ಇನ್ನೂ ಒಂದು ಬೇಕು, ಇನ್ನೂ ಒಂದು ಬೇಕು. ಪ್ಲೇಟ್ ಕೊಡಿ ಇಲ್ಲಿ ಇಡಾಕ, ಹಿಂಗೆ ಇಡಾಕ ಪ್ಲೇಟ್ ಕೊಡು. ಹೆಂಗೆ ಬಂದು ಈಗ ಭಟ್ರು? ಭಟ್ರು ಇಲ್ಲ ಅಂದಿಲ್ಲೋ, ಈಗ ನಾ ಚಾ ಕುಡಿಯಲ್ಲ ಅಂದಿಲ್ಲೋ, ಭಟ್ರು ತಂದು ಕೊಟ್ಟು ಹಂಗೆ ಮಾಡ್ತಾನೆ. ಅದಕ್ಕೈತ್ಲ ಏನಿದ್ರು ಡೈರೆಕ್ಟ್ ಕೇಳಿ ಹೇಳ್ಬಿಡೋದು, ಕೊಟ್ಬಿಡ್ತಾರೆ. ಕೊಡು ಇನ್ನೊಂದು ಭಟ್ರು ಕೊಡು. ಇದು ಒಂದ ತೊಗೊಂಡು ಹೋಗು, ಇದು ಒಂದು ತೊಗೊಂಡು ಹೋಗಿದ್ದು.
ಅಯ್ಯಯ್ಯ ರಾಮ.
ಹೋಗು, ನೀ ಮಾಡತ್ತಿ ಬೇಡ.
ಆಯ್ತು, ಆಮೇಲೆ
ಭಟ್ರು ಮತ್ತು ಚಾ ತಿಂತೀನಿ, ಕುಡಿತೀನಿ. ಮತ್ತು ಸ್ವಲ್ಪ ಕೆಲಸ ಅದಾವ, ಕೆಲಸ ಮುಗ್ಸ್ಕೊಂಡು ನಿಮಗೆ ಸಿಗ್ತೀನಿ.
1 hour later.
ಏನದು ಬೇವ?
ಚಿಕನ್ ರಸ ನೀಳೆ.
ಚಿಕನ್ ರಸ್ ನೀಡ್ತೀಯಾ? ನೀಡು, ಚಿಕನ್ ರಸ್ ನೀಡು. ಇದೇನಾ ಗಾಯ್ಸ್?
ತತ್ತಿ.
ಇದು ನೋಡಿ ಮೊಟ್ಟೆ. ಈಗ ಟೈಮ್ ಬಂದು 9:30 ಆಯಿತು. 9:30ಗೆ ಊಟದ ಸಮಯ, ಊಟ ಮಾಡೋ ಟೈಮ್ ಆಗೈತಿ. ಊಟ ಮಾಡತ್ತೀನಿ. ಸೊ ಇದು ಊಟ ಮಾಡೈತಿ ನೋಡ್ರಿ, ಅಲ್ಲಿ ಊಟ, ಇದು ಊಟ ಮಾಡತೈತಿ. ಈಗ ಜಸ್ಟ್ ಎಡಿಟ್ ಮಾಡಿ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡೀನಿ. ಈಗ ಊಟ ಮಾಡ್ತೀನಿ ಮತ್ತು ಊಟ ಮಾಡಿ.
A few moments later.
So friends, ಈಗೆಲ್ಲ ಊಟ ಎಲ್ಲ ಆಯ್ತು. ಈಗ ಎಡಿಟಿಂಗ್ ಕೆಲಸ ಸ್ಟಾರ್ಟು. ಈಗ ರಾತ್ರಿ 2 ಗಂಟೆ ಮತ್ತು 1 ಗಂಟೆ ಮಟ್ಟ ವೀಡಿಯೋನ ಎಡಿಟ್ ಮಾಡಬೇಕು. ಮತ್ತು ಎಡಿಟ್ ಮಾಡ್ತೀನಿ. ಮತ್ತು ನಿಮಗೆ ನಾಳಿನ ವ್ಲಾಗ್ದಲ್ಲಿ ಮತ್ತು ಹೊಸ ವ್ಲಾಗ್ದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಟಾಟಾ. ಮತ್ತು ನಾಳಿನ ವ್ಲಾಗ್ದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.